ಇವತ್ತು ಸಾಗರದ ಮಲ್ನಾಡ್ ಡೈನಸ್ಟಿಕ್ ಸೆಂಟರ್ ಹತ್ರ ಒಂದು ಬೃಹತ್ ಆಕಾರದ ಮರ ಬಿದ್ದಿದೆ. ನಮ್ಮ ಸ್ನೇಹಿತರು ಸಾಗರ ಹೆಲ್ಪ್ ಲೈನ್ ತಂಡ, ಅವತ್ತು ಉದ್ಘಾಟನೆ ಆಯ್ತಲ್ಲ, ಆ ಹೆಲ್ಪ್ ಲೈನ್ ತಂಡದ ನಮ್ಮ ಸ್ನೇಹಿತ ಮಿಸ್ಟರ್ ಸ್ನೇಹಿತ ಆಬಿದ್ ಮನು ಹಾಗೂ ಪಯ್ಯಣ್ಣ, ರಾಕೇಶ್ ಸಖತ್ತಾಗಿ ಮರ ಕಡಿತಾ ಇದ್ದಾರೆ. ರಾಕೇಶ್, ನಿಮಗೆ ಧನ್ಯವಾದಗಳು. ಪಯ್ಯಣ್ಣ ಕೂಡ ಇದ್ದಾರೆ. ಅವರ ಪರಿಶ್ರಮದಿಂದ ಈ ಸುಮಾರು 8-9 ಗಂಟೆ ರಾತ್ರಿಗೆ ಈ ಮರ ಕಡಿತಾ ಇದ್ದಾರೆ ಅಂದರೆ ನಾವು ಸಂತೋಷ ಪಡ್ಬೇಕು. ಯಾಕಂದ್ರೆ ಈಗ ವಾಹನ ಚಾಲಕರಿಗೆ ತುಂಬ ಕಷ್ಟ ಆಗತ್ತಲ್ವಾ ಈಗ ಹೋಗೋದು. ಹಾಗಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಮತ್ತೆ ತುಂಬ ಕಡೆ ಸಾಗರದಲ್ಲಿ ಮರಗಳು ಬಿದ್ದಿದ್ದಾವೆ. ಹಾಗೆ ಇವತ್ತಿನ ವಿದ್ಯುತ್ ಶಕ್ತಿ ಅಭಾವ ಉಂಟಾಗ್ಬೋದು. ದಯವಿಟ್ಟು ಎಲ್ಲ ನಾಗರಿಕರು ಸಹಕರಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಹೀಗೆ Live Sagar KA15 ವೀಕ್ಷಿಸಿ ಹಾಗೂ ನಮ್ಮೊಳಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ನಗರದ ಇದು ನಮ್ಮ ಸುವಿಧಾ ಶಾಪಿಂಗ್ ಸೆಂಟರ್ ಹತ್ರ ಒಂದು ಬೃಹತ್ ಆಕಾರದ ಮರ ಮನೆ ಮೇಲೆ ಬಿದ್ದಿದೆ. ಒಣ ಮರ ಅದು. ಸೊ ಮುಂಜಾಗ್ರತೆ ಕ್ರಮ ತೆಗೆದುಕೊಂಡಿದ್ರೆ ಸುಮಾರಷ್ಟು ಹಾನಿ ಉಳಿಸ್ಬೋದಿತ್ತನ. ಇದು ಮಲ್ನಾಡ್ ಡೈನಸ್ಟಿಕ್ ಎದುರು ಭಾಗದಲ್ಲೇ ನಮ್ಮ ಸಾಗರದ ಹೆಲ್ಪ್ಲೈನ್ ತಂಡ ತುಂಬ ಪರಿಶ್ರಮದಿಂದ ಕೆಲಸ ಮಾಡ್ತಿದೆ. ರಾತ್ರಿ ಹಗಲಂದೆ ಮಳೆ ಬರ್ತಾ ಇದ್ರು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ. ಮಲ್ನಾಡು ಡೈನಾಸ್ಟಿಕ್ ಹತ್ರ ಆಗಿರೋದು ಇದು. ಹಾಗೆಯೇ ಸಾಗರ ಹೆಲ್ಪ್ಲೈನ್ನ ಪಯ್ಯಣ್ಣ ಹಾಗೂ ಮನ್ಸೂರ್, ಆಮೇಲೆ ಪ್ರವೀಣ್, ನೂರುಲ್ಲಾ ರಾಕೇಶ್ ಇಡೀ ಮರನ ತುಂಬ ಅಚ್ಚುಕಟ್ಟಾಗಿ ಕಡ್ದು ಕೊಟ್ಟಿದ್ದಾರೆ. ವಾಹನಕ್ಕೆ ಸುಗಮ ದಾರಿ ಮಾಡಿಕೊಡುವಂಥ ಯಶಸ್ವಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಫುಲ್ಲು ವಾಹನ ಸಂದಣಿ ಆಗಿದೆ. ಅದರಲ್ಲೂ ತಮ್ಮ ಪ್ರಯತ್ನನ ಮುಂದುವರಿಸಿದ್ದಾರೆ. ಧನ್ಯವಾದಗಳು ಅವರಿಗೆ. ಇಂಥ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇರುವಂತಹ ನಮ್ಮ ಸಾಗರದ ಹೆಲ್ಪ್ಲೈನ್ ತಂಡಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದಾರೆ ಇಲ್ಲಿನ ಸ್ಥಳೀಯ ನಾಗರಿಕರು.